ಇದು ನೋಡ್ರಿ, ನಮ್ಗೆ ನಾಣಪುರ ಸಿಕ್ಕಿತ್ತಂದ್ರೆ ಭಾಳ ಅನುಕೂಲ ಆಕಿತ್ತು. ಹೋಗಿ ಎ ಪಿ ಎಮ್ ಸಿಗೆ ಇಳಿತಿದ್ವಿ, ನಾಣಪುರ ಸಿಗ್ಲಿಲ್ಲ. ಆಮೇಲೆ ಬಾಗೇವಾಡಿಗೆ ಹತ್ತಿದ್ವಿ, ಫುಲ್ ಎಲ್ಲೆಲ್ಲೇ ಹೋಗೋರು ಒಂದೊಂದು ಚದರ್ ಹಾಕ್ಬಿಟ್ರು.
ಫಸ್ಟ್ಲಿಂದ ಅಳಗಾಡ್ಸಿ ಹಾಕಿದ್ದಂದ್ರೆ ಇದು ಹಾಕಿದ್ದು.
ಹಾಕಿ ಅಡಿಸಿ ನೋಡಿ
ಹ್ಞೂ
ಬರ್ರು.
ಓಮು ಓಮು ತು ಬುರ್ ಜಾಯೇಗಾ ಬಾಬಾ, ಡ್ರ್ ಜಾಯೇಗಾ ಡ್ರ್ ಜಾಯೇಗಾ. ಸಮೋಸ ತೊಗೊಂಬಂದಿದ್ದೀರಿ, ಅಲ್ಲಿ ತಿನ್ನಕ್ಕೆ ಟೈಮ್ ಸಿಗಲಿಲ್ಲ, ಹೊರಗಡೆ ಹೋಗಿದ್ವಲ್ಲ, ಹಾಗಾಗಿ ಮಮ್ಮಿ ಸಮೋಸ ತಿನ್ನಾಕತ್ತಾರ್ರಿ. ಫ್ರೆಂಡ್ಸ್ ಬರ್ರಿ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಈಗಾಗಲೇ ಫ್ರೆಂಡ್ಸ ನಮ್ಮದು ನಾಷ್ಟ ಆಗೈತ್ರಿ. ನಾಷ್ಟ ಏನು ಮಾಡಿದ್ವಿಯಪ್ಪ ಅಂತಂದ್ರೆ, ಏನು ಮಾಡಿದ್ವಿ ಚಿನ್ನು?
ಅವನ ಕೈಯಾಗ ಕೊಡು, ನೀನ್ ಮಾತಾಡು, ನೀನು ಕಾಣಿಸ್ಕೊತಿ.
ಇಡ್ಲಿ ಮಾಡಿದ್ದೀವಿ ನೋಡ್ರಿ. ಸೂಪರಾಗಿ ಭಾಳ ಚಂದ ಸ್ಮೂತ ಏಕ ನಂಬರ. ಅಮ್ಮ ಸುಡ್ತ್ರಿ ಇಡ್ಲಿ ಬಂದಿದ್ದೇವ್ರಿ. ನಮ್ಮ ಮನೆಯವರಂತೂ ಬೆಳಗ್ಗೆನೆ ನಾಷ್ಟ ಮಾಡಿ ಹೋಗ್ತಾರೆ ಅವರು. ಈ ಟೈಮ್ದಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಅಂತೂ ಅವ್ರು ಸಿಗಂಗೆ ಇಲ್ಲ, ಹಂಗಾಗಿ ನಾನು ವಿಡಿಯೋ ಅವರು ಇದ್ದಾಗ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ನಾಷ್ಟ ಈಗ ಆಗೈತ್ರಿ ನಮ್ಮದು. ನೋಡ್ರಿ, ಸಾಂಬಾರು ತುಂಬ ಮಾಡಿದ್ನಿ, ಎಷ್ಟು ಉಳ್ದೈತೆ ಅಂತೇಳಿ. ನಾನು, ನಮ್ಮ ಮನೆಯವರು, ನಮ್ಮ ಚಿನ್ನು. ಚಿನ್ನನೇ ಆ್ಯಕ್ಚುಲಿ ಜಾಸ್ತಿ ಸಾಂಬಾರು ಹಾಕ್ಕೊಂಡು ಉಂಡಿದ್ದು ಅದಿಲ್ಲ. ಹೆಂಗಾಗಿತ್ತು ಸಾಂಬಾರು?
ಸೂಪರ್.
ಏ ನಾಚಿ ಈ ವಿಡಿಯೋ ಮಾಡಮ್ದ ಈ ಕಡೆ ಹೋದ್ರ ಕಾಣ್ತೀಯನು? ಆ ನಿಬತ್ತಿ ಪಟ್ಟ ಮೂರು ಬಟ್ಟು ಈ ಬತ್ತಿ ಒಳಗ ಸಂಗಯ್ಯ ಇರತಾನ. ಬಾ ಇಲ್ಲಿ ವಿಡಿಯೋ ಮಾಡ ಬಾ. ಈಗ ನಾಷ್ಟ ನಮ್ದು ಆಗೈತ್ರಿ, ಸುಳ್ಳು ಹೇಳಂಗಿಲ್ಲ. ನಾವು ನಾಷ್ಟ ಮಾಡಿವಿ, ಯಾಕಂದ್ರೆ ಹೊಟ್ಟೆ ಸಿಕ್ಕಾಪಟ್ಟೆ ಹಶುವಾಗಿತ್ತು, ಜಳಕ ಅಂತೇಳಿ ಕುಂತ್ರ ಹಾಕಿದ್ದಿಲ್ಲ, ಹಂಗಾಗಿ ನಾಷ್ಟ ಮಾಡಿಬಿಟ್ಟಿವ್ರಿ. ಈ ಒಂದಿಷ್ಟು ಬಟ್ಟೆ ತೊಳೆವಿದ್ದು ರೀ, ಸಿಕ್ಕಾಪಟ್ಟೆ ಬಟ್ಟೆ ತೊಳೆವಿದ್ದು. ಅವನ್ನ ಮಮ್ಮಿಯವ್ರು ತೊಳೆದು ಹಾಕ್ಯಾರ. ಮಮ್ಮಿ ಮತ್ತು ಚಿನ್ನು ಕೂಡಿ ಎಲ್ಲ ಹಾಸಿಗೆ ನಾ ಕಾಣತ್ತೀನಿ, ಹಾಸಿಗೆ ಅದೆಲ್ಲ ತೊಳೆದು ಹಾಕ್ಯಾರ ಚಿನ್ನ ಅವರು. ನನಗೆ ಮೇನ್ ಅಂದ್ರೆ ಹಾಸಿಗೆ ತೊಳೆ ಒಂದು ಸ್ವಲ್ಪ ಸರಿ, ಹಾಸಿಗೆ ತೊಳೆ ಹಾಕೋದೇ ಒಂದು ಸ್ವಲ್ಪ ದೊಡ್ಡ ಕೆಲಸದಂಗೆ ಆಗೈತ್ರಿ. ಉಚ್ಚಿ ಹೊಡೆದು ಕಾಟ ಮೇಲಿದು ಮತ್ತು ನಾಳೆ ಇವ್ರು ಊರಿಗೆ ಹೋಗ್ತಾರಲ್ರಿ, ಅವತ್ತ ಊರಿಗೆ ಹೋದ್ಮೇಲೆ ನಾಳೆ ನನಗೆ ಅಕ್ಕಿದ್ದಿಲ್ಲ ಅಂತೇಳಿ ಇರಕ್ಕೆಲ್ಲೇ ಏನು ಗಾದಿ ಮೇಲೆ ಬೆಡ್ಶೀಟ್ ಅದೆಲ್ಲ ತೆಗೆದು ಕೇಸಿ ಮೊಬೈಲ್ ಇದು ತೆಲುಗು ಮೀನು ಕವರ್ ಎಲ್ಲನೂ ನೆನೆ ಇಟ್ಟಿದ್ನಿ. ಮಮ್ಮಿ ನಾ ಒಗ್ದಾಕ್ಬಿಡ್ತೀನಿ ಅಂತ ಚಿನ್ನನ್ ಕರ್ಕೊಂಡು ಅಷ್ಟು ಎಲ್ಲ ಒಗ್ದು ಹಾಕಿದ್ರು. ಒಗ್ದು ಹಾಕಿಂದ ಟೈಮ್ ಭಾಳ ಆತು, ಇನ್ನೂ ಮನೆ ಒರೆಸ್ಬೇಕ್ರಿ. ಓಂಕಾರನ ಮುಕ್ಕೋಸಿ ಶ್ರೀ ನಾವೆಲ್ಲರೂ ಜಳಕ ಆದ್ಮೇಲೆ ಬೇಕಾದ್ರೆ ಮತ್ತೆ ಹಿಂದಗಡೆ ಒರೆಸಿದ್ರ ಅನ್ಕೊಂಡು ಸ್ವಲ್ಪ ಸಮಾಧಾನ ಮಾಡಾಕತ್ತೀನಿ. ಈಗ ಚಾ ಇಟ್ಟಿದ್ದೆ ರೀ.
ಮುಂಜಾನೆ ಮಾಡಿ ಕುಡ್ದಿದ್ವಲ್ಲ ಚಹಾ, ಅದೇ ಚಹಾ ಐತ್ರಿ. ಹಾಗಾಗಿ ಅದಕ್ಕೆ ಇನ್ನೊಂದಿಷ್ಟು ಹಾಲು ಚಹಾ ಪುಡಿ ಅದೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಚಹಾ ಕುದ್ಸಾಕತ್ತೀನಿ. ಚಹಾ ಕುಡಿದ್ನಿ ಅಂತಂದು ಸ್ವಲ್ಪ ತಲೆ ದಿಮ್ ದಿಮ್ ಅನ್ನೋದು ಹೋಗುತ್ತೆ. ಈ ಶ್ರೀ ಓಂಕಾರ ಮಾಡೋದು ನೋಡಿದ್ರೆ ನಾಳೆ ಅಂತ ಹೆಂಗಪ್ಪ ಅಂತೇಳಿ ಒಂಥರ ಟೆನ್ಷನ್ ಆಗ್ತೈತಿ. ಹೊರಗೆ ಕುಂತ್ರು ಆಯಿ, ನಿಂತ್ರು ಆಯಿ, ಆಯಿ ಇರ್ಲಿಕ್ಕಂದ್ರೆ ಚಿನ್ನನ್ ಕರೆದು, ಚಿನ್ನ ಇರ್ಲಿಕ್ಕಂದ್ರೆ ಆಯಿನ ಕರೆದು, ಒಟ್ಟು ಚಿನ್ನು ಹೊರಗೆ ಹೋದ್ನಂದ್ರೆ ಚಿನ್ನು ಅಣ್ಣ ಚಿನ್ನು ಅಣ್ಣ, ಆಯಿ ಹೊರಗೆ ಹೋದ್ಲಂದ್ರೆ ಆಯಿ ಆಯಿ. ನಾಳೆ ಅಂತ ಹುಡುಗರು ಹೆಂಗಿರ್ತಾವನ್ ಗೊತ್ತಿಲ್ರಿ ಇಲ್ಲಿ. ಒಂಥರ ಹೆಂಗೋ ನಮ್ಮ ದೊಡ್ಡವ್ರಿಗೆ ನಮ್ಗೆ ಅನ್ಸುತ್ತೆ ಈಗ ಊರಿಗೆ ಹೋಗೋಣ, ಇನ್ನು ಸಣ್ಣ ಹುಡುಗರು ಅಂದ್ರೆ ಅವ್ರಿಗೆ ಹೆಂಗೆ ಅನ್ಸ್ಬಾರ್ದು. ಇಷ್ಟು ದಿನ ಆದರೂ ಈಗ ಒಂದು ಹದಿನೈದು ದಿನ ಆತು ಹೊರಗೆ ಹೋಗುನು ಅಂತಂದಿಲ್ಲ, ಎಲ್ಲಿ ಕಿಡಿಗೇಡಿತನ ಮಾಡಕ್ಕೂ ಇಲ್ಲ. ಯಾರ್ದು ನಿನ್ನ ಮಗ ಇದ್ರು ಕಿಡಿಗೇಡಿ ಮಾಡಿದ್ನು ಅಂತೇಳಿ ರಿಪೋರ್ಟ್ ಬಂದಿಲ್ಲ. ಯಾಕಂದ್ರೆ ಮನೆಗೆ ಅದಾರ, ಒಟ್ಟ ಚಿನ್ನು ಅಣ್ಣ ಬೇಕು ಆಯ್ ಬೇಕು, ಚಿನ್ನು ಅಣ್ಣ ಬೇಕು ಆಯ್ ಬೇಕು, ಹಂಗತ್ತೆ ಮನೆ ಒಳಗನ ಅದಾರ. ನಮ್ಮ ಮಮ್ಮಿ ಕರ್ಕೊಂಡೋಕಿನಂತ ಒಂದು ನಿಂತಾಳ್ರಿ ಶ್ರೀನ. ಅವ್ರ ಪಪ್ಪ ಇಲ್ರಿ ಬ್ಯಾಡ್ರಿ, ಭಾಳ ಕಿಡಿಗೇಡಿ ಮಾಡ್ತಾನ, ಮತ್ತೆ ಅಲ್ಲಿ ಆಯಿ ಬೇಕು ಮಮ್ಮಿ ಬೇಕು ಪಪ್ಪ ಬೇಕಂತ ಅಳಕತ್ರ ಸನ್ನಿದಾರೆಲ್ಲ ನಾವು ಈ ಸದ್ಯಕ್ಕೆ ಜಲ್ದಿ ಬರಂಗಿಲ್ಲ, ಇನ್ನ ಮುಂದಿನ ತಿಂಗಳದಾಗ ಅಂತೇಳಿ ಅವ್ರ ಪಾಪ ಬ್ಯಾಡ ಅಂದ್ರು. ನಮ್ಮ ಮಮ್ಮಿ ಈ ಥರ ಹೆಂಗಾರ ಅಲ್ಲಿ ಹಿಡಿತೀನಿ ತಗೋರಪ್ಪ ಅಂತಾಳ. ಆದ್ರ ಮನೆಯವ್ರಿದ್ರ ಇಲ್ಲಿ ಬ್ಯಾಡ್ರಿ ಅಂತೇಳಿ ನಾನು ಸುಮ್ಮ ಇದನ್ನ ಮಾಡತ್ತಾಳ್ರಿ. ಕರ್ಕೊಂಡು ಹೋಗ್ಬೇಕನ್ನೋದು ಭಾಳ ಐತಿ. ಇರ್ತಾರೆ ನಮ್ಮ ಚೋಟಿ ಅದೆಲ್ಲ ನೋಡಿರಲ್ರಿ, ಎಷ್ಟು ಸಣ್ಣ ವಯಸ್ಸಿನಾಗೆ ಅದಾರ. ಆದ್ರ ಇವ್ರು ಇರೋದು ಕಠಿಣ ರೀ. ಚೀನ ಚಾ ಕುಡಿತಿ? ಹ್ಞೂ ಸ್ವಲ್ಪ ಆಗೈತೆ ಕಡೆ ನನಗಾಗಿ. ಹಂಗಾಗಿ ಸ್ವಲ್ಪ ಇನ್ನ ಮುಂದೆ ನೋಡಾಕತ್ತೀನಿ ನಾನು. ಒಂದು ರೀತಿ ಒಳಗೆ ಕಳಿಸ್ಬೇಕನ್ಸುತ್ತ. ಅವ ಕಿಡಿಗೇಡಿ ತನಕ ನನ್ನ ಕಣ್ಣಿದ್ರಿಗೆ ಇದ್ರ ಸಾಕಪ್ಪ ಇಪ್ಪ ಏನಾರ ಮಾಡ್ಕೊತಂತೆ. ಎರಡು ಸಲ ಅವ್ರು ಬಂದಾಗ ಬಿದ್ದಿದ್ದಕ್ಕೆ ನಮ್ಮ ಮಮ್ಮಿಯಾರ ಬರ್ರಿ ಅದೇ ಕಿಚಾಡ್ತಾಳ್ರಿ. ಒಬ್ಬಾಕೆ ಇದ್ದಾಗೂ ಇಷ್ಟು ಕಿಡಿಗೇಡಿ ಮಾಡ್ತಾನಂದ್ರು ಏನಾಗಿದ್ದಿಲ್ಲ, ಯಾರು ನಾವು ಬರೋಣ ಎರಡು ಬಿದ್ದುಬಿಟ್ಟು ಬಿದ್ದುಬಿಟ್ಟು ಅಂತೇಳಿ ಬೀಳಂಗಿದ್ರೆ ಯಾವಾಗಾದ್ರೂ ಬೀಳತ್ತಾರ್ರಿ. ಆದ್ರೆ ನನಗೆ ಎಲ್ಲಿ ಅಡ್ಡಾಡಿದ್ರ ಹೆಂಗೆ ಇದನ್ನ ಮಾಡಿದ್ರ ಬೀಳು ಜಾಗ ಇತ್ತಂದ್ರೆ ಅದನ್ನ ನಾನು ನೋಡ್ಕೋತಿರ್ತೀನಲ್ಲ, ಏನೂ ಅನ್ನಿಸ್ತಿದ್ದಿಲ್ಲ. ಮತ್ತು ಅವ್ರಿಗೆ ಈಗ ಅಗಳಕ್ಕೆ ಅವ್ರು ಮಾಡೋ ಕಿಡಿಗೇಡಿ ತನಕ ಅವ್ರು ಇಷ್ಟೇ ನಿಂತಾನ್ ಬಿಡು ಅಂತ ಅವ್ರು ತಿಳ್ಕೊತಾರ. ಅವ ಅಷ್ಟು ಇದನ್ನ ಮಾಡ್ತಿರ್ತಾನೆ, ಏನು ಮಾಡೋಕ್ಕಾಗಂಗಿಲ್ಲ. ಆತ್ರಿ ಈಗ ಒಂದು ಸ್ವಲ್ಪ ಎಲ್ಲ ಓಂಕಾರಂದೋನು ಇಲ್ಲೆಲ್ಲ ಮಾದ ಇಲ್ಲಿ ಮಾದೈತ್ರಿ, ಇಲ್ಲಿ ಒಂಚೂರು ಮ್ಯಾಗ ಟೈಮ್ ತಗೋತು. ಯಾಕಂದ್ರೆ ಇದು ಕಂಟಿನ್ಯೂ ಹಸಿ ಹಸಿ ಆಗುತ್ತಲ್ಲ ಇಲ್ಲಿ, ಹಂಗಾಗಿ ಸ್ವಲ್ಪ ಟೈಮ್ ತಗೋತ್ರಿ ಅದು ಮಾಯಕ. ಸ್ವಲ್ಪ ಖಡಕ್ಕಾಗಿ ಚಹಾ ಮಾಡೀನಿ, ಕೊಡ್ತೀನಿ ರೀ. ಕೊಟ್ಕೇಸಿ ಮಮ್ಮಿ ಅದೆಲ್ಲ ಜಳಕ ಮಾಡಾದ್ಮೇಲೆ ನಾ ಕಸ ಹುಡುಕ್ತೀನಿ, ನಮ್ಮ ಚಿನ್ನ ಮನೆ ಒರೆಸ್ತಾನ. ಮತ್ತೇನೈತಿ ಕೆಲಸ ಸ್ಟಾರ್ಟ್ ಮಾಡೋಣ. ಬಾಯ್.
ಸರಿ ಸರಿ, ಒಗ್ರನೇ ಇರ್ತಾವ ನೀರು ಇರ್ಲಿಕ್ಕ.
ಅಡಿಗೆ ನೀರು ಇರ್ಲಿಕ್ಕಂದ್ರೆ ಒಳಗೆ ಹೊಟ್ಟೆ ಅಪ್ಪೆ ಒಂದಂಗ ಆಯ್ ಅಂತ ನೋಡಲ್ಲವ. ಆಯ್
ಸರಿ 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 ಸರಿ.
ಆಯಿ ಬಂಗಾರ. ಅವಳ ಅಳಿಗಾಡ್ಸ್ ನೋಡುದು ನೋಡಲ್ಲ ನೋಡಿ, ಅಳಿಗಾಡ್ಸ್ ನೋಡೋದು ನೋಡಲ್ಲ. ಫಸ್ಟ್ಲಿಂದ ಅಳಿಗಾಡ್ಸಿ ಹಾಕಿದ್ದಂದ್ರೆ ಇದು ಹಾಕಿದ್ದು.
ಆಕಿ ಅಳಗಿಸಿ ನೋಡಿ ಕೊಡ್ತೀನಿ.
ಹ್ಞೂ
ಮತ್ತ ಮನ ಮನ ಬರಕತ್ತೈತಿ. ಸುಮ್ಮನೆ ಇಂಥ ಹೊತ್ಕೊಂಡು ಹೋಗೋದಲ್ಲ ಈಗ ಒಂದಿದ್ದು.
ಹ್ಮ್ ಏ ಒಣಗಿದ್ದು ಹೊತ್ಕೊಂಡ್ ಹೋಗೋದನ್ನಕ್ಕೇನು ಮತ್ತೆ ಈಗ ನಾಳೆ ಅಮಾಸಿ ಗಿಮಾಸಿ ಬಂದಾಗ ಅವೇನು ಕಾಯಿ ಹೊಡೆದ್ರ ಆತು. ಹಾಯ್ ಹಾಯ್ ಹ್ಞೂ ಹಾಯ್ ಹಾಯ್ ಫ್ರೆಂಡ್ಸ, ನಮ್ಮ ಓಂಕಾರ ಹಾಯ್ ಅಂತ ನೋಡ್ರಿ. ಹಾಯ್ ಮಾಡ್ರಿ ಎಲ್ಲರೂ ನಮ್ಮ ಓಮಗ. ಉಮ್ಮದೆ
ಆಯ್ಕರ ಆಯ್ಕರ
ಅಸ ಅಸ ಉಮ್ಮದೆ ಚಿನ್ನು ಸಾವಕಾಸ ಕೊಬ್ಬರಿ ನೋಡು ತಿಂತೀನಂದ್ರ ಹೊಡಿ. ಇವ ಕೈ ಇಟ್ಟು ಹೊಡಿತಾನ ಇವ ಅಂಜಿಕ್ ಬರ್ತ ನನಗರ.
ಕಾಯಿ ಹಂಗ ಹೋಯ್ತಿದ್ವು ನೋಡಿ.
ಏನಾಗೈತದ ಹೊಡೆದೈತನ
ಮುಸಾನ್ ಬುಳುಸು
ಅಲ್ಲಿ ಮ್ಯಾಲೆಂತ ಕಡ್ದು ಒಗ್ಯ ಮುಂದಾಗ ಬಿದ್ದು ಹೊಡೆದಿರ್ತಾವಲ್ಲ ಒಳಗಿಂದೊಳಗ,
ಅಂಥದೈತಿ ನೋಡಿ ಕಾಯಿ.
ಅದ್ರಾಗ ಅದಾವ ಗಿಟ್ಟಮ್ಮ.
ಎಷ್ಟೈತಿ ನೋಡಿ ಕಾಯಿ, ಭಾಳ ಆಗಿಲ್ಲ.
ಹ್ಮ್ ನೀವು ಬರಕ್ ಕೊಟ್ಟನಂತ ಹೇಳಿಲ್ಲ, ಕಾಟ ತುಂಬ ಇದ್ದು. ಅಡಲ್ಲ ಅಡಲ್ಲ
ಡಾಲ್
ಇವತ್ತೆಷ್ಟು ಚಂದ ಆಡ್ಯಾನ ಚಿನ್ನ ಜೊತೆ ಹೂವ ಮಾಡಿ.
ಹೋಗೋ ಮುಂದೆ ಪ್ರೀತಿ ಜಾಸ್ತಿ ಬರ್ತದೆ. ಅಯ್ಯಯ್ಯ, ಏ ಡಕ್ಕನ್ ಕರ್ ತೋ ತೋ ಮುಚ್ಚ ಅದು ಮುಚ್ಚ. ಏ ಡಕ್ಕನ್ಲೆ, ಓ ಡಕ್ಕನ್ಲೆ ರೇ, ಓ ಡಕ್ಕನ್ಲೆ.
ವಾವ್ ನೋಡಿ.
ಗಿಟಕನೈತಿ ಅದಿಲ್ಲ.
ಹ್ಮ್
ಹ್ಞೂ, ಅದೊಂದು ಗೇಜ್ ಮಾಡಿದ್ವ ಮತ್ತೆ ನಾಲ್ಕು ಕೊಳಿಕು ಅದು.
ಹಿಂಗ ಫುಲ್ಲು ಸುರಿದು ಹಿಂಗ ಹೊಡೆದ್ರ ಕಾಯಿ ಕಚ್ಚಿ ಕಚ್ಚಿ ಆಗಲ್ಲ, ಗಿಟ್ಟಗ ಚಂದ ಬರ್ತದೆ.
ಹ್ಞೂ, ತಾನು ಹೊಡಿತಾನೆ ನೋಡಿ.
ಮಾರಿ ಮಾರಿ
ಚಡ್ಡಿಲ್ಲ ಅವಾಗ.
ಕಾಣಲ್ಲ ಹೊಡಿತೀನಿ ಕಣ್ಣ. ಅಯ್ಯ ಹೊಡೆದಿದ್ದ ಹೊಡ್ಯಾಕ ನಾವು. ವಾವ್, ಆದ್ರ ಹಸಿ ಅದಾವ್ರಿ ಇನ್ನ.
ನಾಳೆ ಹೋಗಿ ಇಲ್ಲಿ ಸಿಗುತ್ತೆ ಬಿಡ್ತೀವಲ್ಲ, ನಾಳೆಗೆ ಏನು ರೊಕ್ಕ ಒಂದ ದಿನಕ್ಕೆ ಏನಾಗಲ್ಲ.
ಇಲ್ಲ ಇಲ್ಲ ಏನಾಗಲ್ಲ ನಾಳೆಗೆ.
ನೀರಿಲ್ಲ.
ನೀರಿಲ್ಲ ಆದ್ರ ಕೊಬ್ಬರಿ ಹಸಿ ಹಸಿ.
ಅವಿ ಎಣ್ಣೆ ಮಾಡಿಸ್ತೀನಿ ಒಟ್ಟ ಒಟ್ಟು.
ಹ್ಮ್ ಅಂತವ ಸಿಗ್ತಾವ ನೋಡ ಅವನ ಕೈಯಾಗ ಬರೀ.
ಈಗ ಇವು ಒಟ್ಟು
ನೋಡಲ್ಲ ಹರತ್ ಈಗ.
ಮತ್ತೆ ಆಕಿ ಗಾಡಿಗೆ ಹಾಕಿ.
ಇದು ಇದು ಇದನ್ನ ಮಾರೇಗ ಇದು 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 देखो कैसा मारेगा देख रे.
ಏನಿ ಏನಿ ಏನಿ
ಕಾಣ್ದೈತಲ್ಲ ಇಡ್ಯಾಕ ಏನಾಗಲ್ಲ.
ಒಳ್ಳೆ ಅನ್ಮನ್ ಬರಾಕತ್ತ.
ಕಟ್ ಮಾಡಿಬಿಡು. ಹಾಯ್ ಅಪ್ಪು. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಸಂಜೆ ಕರೆಕ್ಟ್ ಆರು ಗಂಟೆ ಆಗೈತಿ. ಮಮ್ಮಿಯವ್ರು ಇವತ್ತು ಊರಿಗೆ ಹೋಗೋರದಾರ, ಹಾಗಾಗಿ ನಮ್ಮ ಮನೆಯವ್ರು ಕೂಡ ಜಲ್ದಿ ಬಂದಾರ. ಹಸಿವು ಆಗೈತೆ ಅಂತೇಳಿ ಚೂರು ಮೋರಿ, ಚೋಡ, ಶೇವು ಮತ್ತು ಉಳ್ಳಾಗಡ್ಡಿ.
थोड़ा.
ಚುರುಮುರಿ ಚೋಡ, ಚುರುಮುರಿ ಚೋಡ ಇಲ್ಲ, ಮಿರ್ಚಿ ಮಂಡಕ್ಕಿ ಈಗ ಇಲ್ಲೈತಿ ನೋಡಿ ಸಮೋಸದಾಗ. ನಮ್ಮ ಮಮ್ಮಿ ನೋಡ್ರಿ ಮಿರ್ಚಿ ಮಂಡಕ್ಕಿ ತಿಂದು ನಾ ಚಾ ಕುಡ್ದೆ ಅಂತೇಳಿ ಸಮೋಸ ತೊಗೊಂಬಂದಿದ್ದೀವಿ ರೀ.
ಇದೇನ್ ತಗೊಂಡ
ಅಲ್ಲಿ ತಿನ್ನಕ್ಕೆ ಟೈಮ್ ಸಿಗಲಿಲ್ಲ, ಹೊರಗಡೆ ಹೋಗಿದ್ವಲ್ಲ, ಹಾಗಾಗಿ ಮಮ್ಮಿ ಸಮೋಸ ತಿನ್ನಾಕತ್ತಾರ್ರಿ. ಚೋಡೋ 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 ಚೋಡೋ. ನಮ್ಮ ಓಂಕಾರ ನೋಡ್ರಿ ಎಷ್ಟು ಚಂದ ಮಕ್ಕೊಂದಾನ ಇಲ್ಲಿ ಬಂಗಾರಿ. ಅವ್ನು ಹಂಗೆ ನಮಗೂ ಒಂದಿಷ್ಟು ಮಾರ್ಕೆಟ್ ಮಾಡೋದಿತ್ತು ರೀ, ಟಮಾಟಿ ಅವೆಲ್ಲ ತರೋದಿತ್ತು.
ಮುಕ್ಕೊಂಡ ಬಿಡು.
ಹಾಗಾಗಿ ಹೊಸ್ಕೋಕ್ ಹೋಗಿದ್ದೆ ರೀ. ಬಂದ ತಕ್ಷಣನೇ ಚಾ ಇಟ್ಟೀನಿ. ನಂಗೆ ಗೊತ್ತಿಲ್ಲ ರೀ ರಚಿತಾ ಚಾ ಕರ್ದಿದ್ಲಂತ ಮಮ್ಮಿಗೆ, ಹಂಗಾಗಿ ಅದನ್ನ ಗ್ಯಾಸ್ ಅಲ್ಲಿಗೆ ಬಂದ್ ಮಾಡಿದೆ. ಶ್ರೀ ಕಿರಿಕಿರಿ ಮಾಡಾಕತ್ತಂತೇಳಿ ಚಿನ್ನನ ಜೊತೆಗೆ ಅಂಗಡಿ ಕಟ್ ಕಳ್ಸಿ ನೋಡ್ರಿ. ನೋಡ್ರಿ ಇಲ್ಲಿ
ಎಲ್ಲ ಬಕೆಟ್ ಹಾಕಿವಿ, ಎರಡು ಬಕೆಟ್ ನಾವು ನೋಡಿ ಬಿದ್ದಾಡಿ
ಮಸ್ತ್ನಾಗ ಚಾ ಕುಡಿಯೋದಕ್ಕೆ ಕುದಿಯತೈತ್ರಿ.
ಬಿದ್ದಂದ್ರ ಒಂದು ಎರಡು ಆಗಳೇ ಎರಡು ಹೋದ್ರಿ. ಚಿನ್ನ ನೀರು ತಂಬ ಪ್ಯಾಕೆಟ್
ಫೋನೇ ಚಾರ್ಜ್ ಇತ್ತಿಲ್ಲ ನೋಡ್ತೀನಿ, ಇನ್ನೊಂದು ಸ್ವಲ್ಪ ಇಡಂಗಿದ್ರೆ ಇಡು.
ಅಂತ ಹೇಳೈತಿ.
ಮಮ್ಮಿ ಸೀರೆ ಹೆಂಗೆ ಕಾಣುತ್ತೆ ಅಂತೇಳಿ ಕಮೆಂಟ್ ಮಾಡ್ರಿ.
I lock I lock I lock I lock. ಇಲ್ಲಿ ತಗೊಂಡಿದ್ ನೋಡ್ರಿ, ಮುನ್ನೂರು ರೂಪಾಯಿ. ಕಾ ಫುಲ್ ಪ್ಯೂರ್ ಕಾಟನ್ ಸೀರೆ, ಪಲ್ಲು ಪದರ್ ಬರ್ತೈತಿ. ಚಂದ ಐತಿ ಇಲ್ಲಿ ನೋಡ್ರಿ, ನನಗೆ ಚಂದ ಆಗೈತ್ರಿ, ನಾ ತೊಗೊಂಡಿನಿ. ಸಾವಿರ ಹನ್ನೆರಡು ನೂರು ರೂಪಾಯಿ ಸೀರೆ ನಮ್ಗೆ ಇಷ್ಟನೂ ಆಗಂಗಿಲ್ಲ, ಉಟ್ಟುನು ಉಡಂಗಿಲ್ಲ. ದಡಿ ಗೊಂಡೆ ಮಿಂಚು ಟಿಕ್ಳಿ ನನಗೆ ಅವು ಇಷ್ಟ ಇಲ್ಲ. ಆ ನೂರ ರೂಪಾಯ್ದಿರಲಿ ಕಾಟನು ದಡಿಲಿ ಸೀರೆ ಆದ್ರೆ ನಮ್ಗೆ ಇಷ್ಟ. ಇದು ಇಷ್ಟ ಆಗೈತ್ರಿ. ಮುನ್ನೂರು ರೂಪಾಯಿ ನೋಡ್ರಿ. ಜೋಡಿಗೆ ಐನೂರು ಹಾಕ್ತಿದ್ರು ಇವ್ರು ಪೀಡಿಸಿ ನಮ್ಮಂಗೆ ಕೇಳೋದಿಲ್ಲ. ಹಾಂ, ತೊಗೊಂಬಂದೀವಿ ರೀ, ತೊಗೊಂಬಂದಾಳ್ರಿ. ಸರು ಉಡಿಸಾಳ ಇದನ್ನ ಸೀರೆನ ಉಟ್ಕೊಂಡಿನಿ ನೋಡ್ರಿ. ಎಲ್ಲರಿಗೆ ಬಾಯ್. ನಾವು ಈ ಸದ್ಯಕ್ಕ ಗವ್ವಲಿಂದ ಮುದ್ದೇಬಿಹಾಳ ಜರ್ನಿ ಏಳಕ್ಕ ಏಳುವರೆಗಾರಾಗಲಿ ಸ್ಟಾರ್ಟ್ ಮಾಡ್ತೀವಿ.
ಚಾಲು
ಎಲ್ಲರಿಗೆ ಬಾಯ್. ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹೋಗೋಗಿ ಮತ್ತೆ ಅಕ್ಕಿ ರಚಿತಾ ಬರ್ತಾಳೆ ಈಗ ವಾಳಿ.
ಸರು ಭಾಳ ಕಷ್ಟದಾಗ ವಿಡಿಯೋ ಮಾಡ್ತಾಳ.
ಶ್ರೀ ತಗೋರಕ್ಕ ರೊಕ್ಕ.
ಹೋಗ್ಬೇಕು ಹೋಗ್ಬೇಕು. ಬಾ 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 ಬಾ.
ಹಿಂಗ
ಅವ್ರ ರೊಕ್ಕ ಬೇಡ.
ನಿಮ್ಮ ತಮ್ಮಗೊಂದು ತೇರ್ ಕೊಡ್ಬೇಕು, ಬಂಗಾರ ಕೊಡ್ಬೇಕಾ?
ಅಲ್ಲ ಬಲೂನ್ ಐತಲ್ಲ ಈಗ.
ಬಲೂನ್ ಇರ್ಲಿ, ನೀನು ಬಂಗಾರ ಬೇಡಕಿನ ಬಿಡಕ್ಕೆ ಅಲ್ಲಿ ನೀನು.
ಹಾಕಲ್ಲ ಹಾಕ ಟೈಮಿಗೆ. ಈಗ ಯಾಕೆ ನಾವು ಕೇಳೋನು?
ಶ್ರೀ ಪಟ್ ಅಂತ ಹೋಗ್ಬರ್ತೀನಿ ಈಗ. ಪಪ್ಪ ಕೊಡಪ್ಪಾಜಿ
ಒಲ್ಲೆ ಏನು ಶಿರಿ?
ತಗೋ.
ಹ್ಞೂ ಹ್ಞೂ ನೀ ಏನು ಕೊಟ್ರು ಅಲ್ಲಿ ಈಗ ಅವಾಗ. ಅಯ್ಯ ಅಯ್ಯ ಕತಿಯ
ಪಪ್ಪ ಕೊಡಪ್ಪ. ಏನ್ರ ಮಾಡ್ಯಾನವ. ಆ ರಚಿತಾ ಚಾ ಕುಡಿಯಕ್ ಕರ್ದಾಳ್ರಿ, ಇಷ್ಟು ದಿನ ಭಾಳ ಪ್ರೀತಿ ತೋರ್ಸಾಳ, ಹೋಗಿ ಬರ್ತೀನಿ. ರಚಿತಾ ಸರು ಮಕ್ಕಳದ್ದಾಗ ನೋಡ್ರಿ ಎಲ್ಲರಿಗೆ ಹಾಯ್. ಬರ್ತೀನಪ್ಪ ಚಿನ್ನಪ್ಪ.
ಅಷ್ಟು ಒಯ್ಬಾರ್ದು ಚಿನ್ನೆ, ಜಗಳ ಆಡ್ತಿ ಮತ್ತಲ್ಲಿ ಒಯ್ದು ಸಿರಿ.
ಏ ಒಂದ ತಗೋ, ಅವನ್ ತಸ್ಕೊಂತಾನ.
ನಮ್ಮ ಮಮ್ಮಿ ಮಾತಾಡೋದು ವಿಡಿಯೋ ಮಾಡೋದು ಗೊತ್ತಿಲ್ಲ. ಚಾ ಮಾತ್ರ ಮಸ್ತ್ ಕುದ್ಬಿಟ್ಟೈತಿ. ಕಲರ್ ಒಮ್ಮೆ ಡಾರ್ಕ್. ರೀ ಚಾ ಹಿಡೀರಿ. ಈ ಬಟ್ಟೆ ಬಿಚ್ಚಲ್ಲ ನೀವರ್ತಿ. ನಮ್ಮ ಚಿನ್ನ ಚಾ ಕುಡಿತಾನ, ಬಚ್ಚ. ಹ್ಞೂ ಖತರ್ನಾಕ್.
ಮನಾರ್ ಬಡ್ದಾಳ ಸೋನಿ ಈಗ. ಯವ್ವ ಬಿಡು ಯವ್ವ,
ಹ್ಞೂ ಆತ.
ಕಟ್ಕ ಭಾಳ ಹಾಲಿಲ್ಲ.
ಪಾಪಡ್ ಪಾಪಡ್ ಎಲೆ. ಹ್ಞೂ ಮಾಸ್ಟರ್ ಪೀಸ್ಗಳು ಹೆಂಗ್ ಕುಂತಾರ ನೋಡ್ರಿ ಇಬ್ರು.
ನೀರಿನ ಅದ್ರಾಗ ಇಟ್ಟೆ ನೀ ತುಂಬಿ, ನೀರಿನ ತುಂಬಿ ಅದ್ರಾಗ ಇಟ್ಟಾನ.
ಹ್ಮ್ ಹ್ಮ್ ಈಗ ಇವು ಒಂದಲ್ಲ ಈಗ ಏನ್ they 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 ಅಂತ ಅಡ್ಡಾಡ್ತಾನ ಓಮ.
ಏ ಭಾಳ ಚಂದ ಬರ್ತಾವ ಈಗ.
ಚಿನ್ನ ಇವ್ ಎದ್ರಾಗಾರ ಹಾಕಪ್ಪ, ನಿನ್ ಬ್ಯಾಗ್ನಾಗ ಹಿಡಿತಾವ್ ನೋಡು.
ನಂಗೆ ಒಬ್ಬರು
ಈಗ ಇಟ್ಟಿಗಾಗಿರ್ಬೇಕು. ಇಲ್ಲ ಜಾಗಿಲ್ಲ ತೋ ಅಮ್ಮನ ಫೋನ್ ತಗೋ ನೋಡಿ, ಇದ್ರಾಗ ನೋಡು.
ತಗೋಪಿ. ನನ್ನ ಮಕ್ಕಳನ್ನ ತರ್ಲೆ ಅಲ್ಲಿ.
ಹ್ಞೂ
ನಿಮ್ಮ ಅಣ್ಣನು ಎಲ್ಲೇ ಹೋಗ್ಯಾನ.
ಅದಕ್ಕೆ ಸುಮ್ಮ ಮೊದಲು ಹೋಗಿ ಚಿನ್ನನ್ ಬಿಟ್ಟು.
ನನ್ನ ಚಪ್ಪಲ್ ಹೋಗಿದ ಎಲ್ಲಿ ಹೋಗಿದ್ದಿಲ್ಲ?
ಸರಿ ಚಪ್ಪಲ್ ಹೋಗಿದ್ಯಾನು?
ಹೋಗ್ದಾನ ಹೋಗ್ದಾನ ನೋಡಿ. ಸರಿ ಓಮ್ ಹೋಗ್ಯಲ್ಲ, ಸಿರಿ ಅಪ್ಪನೇ ಚಪ್ಪಲ್ ಹೋಗ್ಯಾವ.
ಅದು ಬ್ಯಾಡ, ನಾ ತಿನ್ನಕ್ ಬರ್ತ ಇದನ್ನ ಹಾಕೊಂತಾನಂತವ.
ಏನ
ತುಪ್ಪದ ಯಾಕೆನಂದಾಗ ಇದನ್ನ ಹಾಕೊಂತಾನಂತ.
ಬ್ಯಾಗು? ಹ್ಞೂ
ತೊಂಬ ಕಾಯಿ ತೊಂಬ ಅವನು.
ಎರಡು ಹುಡುಗರು ಕರ್ಕೊಂಡ್ಬರ್ತಾನ.
ಹ್ಞೂ
ತಡಿ
ಏ ಒಳ್ಳೆ ತೆಗ್ಯಾಕತ್ ನಾವು ಮುಚ್ಚನ್ಕೆ ಮುಚ್ಚ್ರಿ
ಏ ತಡಿ
ನಿಮ್ಮ ಮನೆ ಇದ್ದಿಂದ ನಾನು ಬರ್ತೀನಿ, ನೋಡ್ತೀನಿ ಫೋನ್ ಹಚ್ಚಿ ಏನ್ ಮಾಡ್ತಾರೆ.
ಮುಚ್ಚಿ
ನೋಡು.
ಎಲ್ಲರೂ ಹೋಗಿರ್ಬೇಕಲ್ಲ, ರೆಡಿ ಆಗುಲ್ಲ.
ಹ್ಞೂ ರೆಡಿ ರೀ ರೆಡಿ ರೀ ರೆಡಿ ರೀ.
ಕೊಟ್ಬಿಡು. ನಾವು ನಿಮ್ಮ ಹುಡುಗರು ಕೂಡ ಆಗಂಗಿಲ್ಲ. ಕೊಟ್ಬಿಡು ಹೋಯ್ತು.
ಅಲ್ಲಿ ನೀವು ಯಾರ ಅಂಗಡಿಯಾಗ ಹೇಳಿ ಇಟ್ಟೋದ್ರ ಬಂದರ ಹೋಯ್ತಾನ ಅಣ್ಣ.
ಹ್ಞೂ ಹ್ಞೂ ಕಂಬ ಈಗ ಈ ಕಡೆ ಇಡು.
ನಡಿ ನಡಿ, ಮೊದಲು ಟೈಮ್ ಆಗಿತ್ತು ಒಂದು ಟ್ರಿಪ್ಪು ಯಾವ್ದಾರ.
ಹಾಂ ಮೊದ್ಲಾರ ಹೇಳಿದ್ರ ತೊಳೆದು ಈ ಕಡೆ
ಅಯ್ಯ ಅದು ಒಳಂಗೆ ತೊಳಕ್ ಬರುತ್ತೆ. ಹ್ಞೂ
ನೋಡ್ರಿ.
ಏನ ಅಳಲ್ಲ, ನಾ ಖುಷಿಯಿಂದ ಕಳಿಸ್ಕೊಡ್ತೀನಿ ನಾಯಿ.
ನಾ ನೋಡ್ರಿ ಹೊಂಟೀನಿ ಇವರೆಲ್ಲ.
ಹಾ ಸ ನನ್ ಗೆಳತ್ನ ಅಳಕತ್ತಾಳ್ರಿ, ನಾ ಏನ್ ಅಳವಲ್ನಿ.
ಏ ಅಳುದ್ರಾಗ ಏನಿಲ್ಲ, ಇಷ್ಟು ಎಲ್ಲ ಅದಾರಲ್ಲ.
ಹಾ
हाय नहीं लग सब लोग का है रोने में क्या है जाका था भाई
नहीं मैंने बात नहीं करता, कल से आएगा नहीं।
वही हम नहीं करेंगे भाई इससे बात। ये वही
हम लोग कल से नहीं आएंगे ना इसके लिए।
पकड़
ಎಷ್ಟು ಗಂಟೆ ಬಸ್ ರೀ ಸರ್?
ये अवेन बस आ गड़ी नड़ी ಹೋಗಮ್. अल्लाह ಎಲ್ಲರೂ हमारा गांव में कैसा रहता है ऐसा है ना, थोड़ा एक पात बड़ा भी होना तो छोटा भी होना तो ये इसके लिए इसका ऊपर है दिल। ओमो टाटा फ्री हो गया ना नहीं हाँ हो गया ना।
अंदर ही होगी
ಹೋಗ್ಯಾರನ ಚಿನ್ನೋರು?
हम्म
ಹೌದಾ?
हाँ बदली टाटा अवली वो प्यार है उसके ऊपर, वो सीढ़ी का ऊपर जाका था भाई।
नहीं, तबीयत नहीं ठीक था, पहले उनका खराब हुआ, फिर इसका खराब हुआ, बेटे का हुआ, फिर मेरा हुआ, तीनों लोग। सुबह अस्पताल जाओ तो पूरा दिन लगता है।
हाँ सब लोग अच्छे रहे, थोड़ा बच्चे बार बार बाहर आता रहता है, सब लोग को इसके ऊपर थोड़ा नजर रखना वही है।
ये
हाँ
आप नहीं भी बोलोगे तब भी लोग नजर रखता है, कोई बच्चा ही सबका है ना,
वही है वही है।
हाँ वही
सबका बच्चा ऐसे थोड़ी है।
इधर आया बोल के वो रहने दो मत रहने दो, हाथ पकड़ के अंदर डाल लेंगे, हाथ पकड़ के रुकेगा तो रुकता है वो भी। और दो एक साल है, थोड़ा बड़ा होएगा तो उसका ये नहीं है, इसके लिए ಎಲ್ಲರೂ ಇರ್ತಾರ ಅಳಬಾರ್ದಾಗ ಹೋಗಾಗ.
वही.
ಹಾ ಓಮು ಏ ಓಮು
कहाँ है श्री, कहाँ गए?
ಸಿರಿ ಗಯ वो ಆತ ಬೋಲೆ ಗೊತ್ತು ನಾ ನಾ ಬೋಲ್ತಾವ.
ಅದ ಬಾಳ ನಾ ಹೋಗ್ತೇನೆ ನಾ ಹೋಗ್ತೇನೆ ಅಂತ ನಿರ್ ನಿಂದಿರ್ತೀರಲ್ರಿ, ಅಟ್ಟ ಕಣ್ಣೀರ ಸುರಿಸ್ತಾರ. ನಾನ್ ನೋಡ್ರಿ ಊರಾಗ ಹೋಗೋ ಮುಂದ ಅಲ್ಲಿ ಓನ್ಯಾಗ ನಿಂತ ಹೇಳಿದ್ನಿ ಬಾಯ್ ಅಂತ ಮುಗೀತ ನಮ್ ಗಾಡಿ ಅಂತ ರೈಟ್.
ಹ್ಞೂ, ದೊಡ್ಡ ಇದಕ್ಕೆ ಹೊಕ್ಕಾನ, ಏನ್ ದೊಡ್ಡ ಇದಕ್ಕೆ ಹೊಕ್ಕಾನ
ಏ ನಾ
ನೀನು ಅವ್ರು ಒಂದಾಕ
ಅದ ಅನ್ನಾಕತ್ತೀನಿ.
ಹೋಗ್ತೇನೆ ರಚಿ, ನಾ ಹೋಗ್ತೇನೆ ರಚಿ.
ಹ್ಞೂ, ಏನ್ ದೊಡ್ಡ ನಮ್ಮವ್ವ.
ಅಲ್ಲ, ನೀನು ಅವ್ರು ಒಂದಾಕೇನು?
ಹ್ಞೂ ಮತ್ತ
ನಮ್ಮಟ್ಟ ಅಳ್ತಾರ ಅವ್ರ,
ವಾಯಿ ಬರ್ತಾನ ಮಹೇಶ ಸಾಮಾನ್ ತಂಬರ್ತಾನ ನಾವು
ಅಲ್ಲಿ ನೋಡಲ್ಲ, ಅವ್ರಷ್ಟ ಅವ್ರಷ್ಟ ಅಳ್ತಾರ ನೋಡಿ.
ನಮ್ಮಟ್ಟ ಅಳ್ತಾರ ಅವ್ರು.
ಎಲ್ಲ ಅಳಾಕತ್ತಿ ತೋರ್ಸು.
ನಾವ್ ಇನ್ನೂ ನೈಂಟಿ ಕುಡ್ದಿಲ್ಲಲ್ಲ.
है ना, कितना देर जाएगा तो इधर ही आता है।
वही ना, आते जब एक खुशी जाते जब एक खुशी.
ಸೋನಿ.
ಹಾ ಬಸ್ ರಚಿ.
ಅವ ಇಲ್ಲ ನಾರೇನು.
दर सोने ಅಂಟಿಡೋರ there
ಅಂಟಿಡೋರ.
ಏ ಅಂತೀರ.
ಹ್ಮ್
ಅವ್ರ ಪಪ್ಪನ ಕೈ ಕೊಡು, ನೀನು ಬಾ.
ಹಿಡಿಯಪ್ಪ. ಹಾಪು ಸಿಡ್ ಸಿಕ್ಕು ಅತ್ತಿಯರಿಗೆ.
ಇದು ನೋಡ್ರಿ, ನಮ್ಗೆ ನಾಣಪುರ ಸಿಕ್ಕಿತ್ತಂದ್ರೆ ಭಾಳ ಅನುಕೂಲ ಆಕಿತ್ತು. ಹೋಗಿ ಎ ಪಿ ಎಮ್ ಸಿಗೆ ಇಳಿತಿದ್ವಿ, ನಾಣಪುರ ಸಿಗ್ಲಿಲ್ಲ. ಆಮೇಲೆ ಬಾಗೇವಾಡಿಗೆ ಹತ್ತಿದ್ವಿ, ಫುಲ್ ಎಲ್ಲೆಲ್ಲೇ ಹೋಗೋರು ಒಂದೊಂದು ಚದರ್ ಹಾಕ್ಬಿಟ್ರೆ ಸೀಟಿಗೆ. ಅಮ್ಮ thanks thanks
ಆ ಬಸ್ ಬಸ್ನೇ ಬಸ್ನೇ ಹೋಗ್ತೀವಿ ಅಂತ ತಿಳ್ಕೊಂಬಿಟ್ಟ ನಾವು.
thanks.
ಒಮ್ಮರಿ
ಮತ್ತೇನು? Think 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 think. ನೀ thanks ಕೊಡಪ್ಪ, ಈಚೆ ಕೈ ಕೊಡ್ಬೇಕು. ಹ್ಞೂ, ನೀವು ಉಮ್ಮ ಕೊಡು. ಆ ಎಲ್ಲ ಸಿಕ್ತು ನೋಡಪ್ಪ ನಮ್ಗೆ, ಹೌದಿಲ್ಲ?
ಅಯ್ಯಯ್ಯೋ ಓಂಕಾರ ಬಸ್ನೇ ಹೋಗ್ತೀವಿ ಅಂತ ತಿಳ್ಕೊಂಬಿಟ್ಟ. ಹ್ಮ್ happy birthday happy birthday.
Tata
ಅಯ್ಯಯ್ಯೋ ಬರ್ತಾನಂತ ತಗೋರ.
Tata.
ಇಳಿಸ ಇಳಿಸ್.
Shri, ಕಿರಿಕಿರಿ ಮಾಡಬೇಡ ಯಪ್ಪ, ಮಮ್ಮಿ ಕೈಲಿ ಹೊಡಿಸ್ಕೋಬೇಡ.
ಚಲೋ ಜಾ, ಆಯ್ಕ ಪಾಸ್ ಜಾ, ಆಯ್ಕ ಪಾಸ್ ಜಾ, ಆಯ್ಕ ಪಾಸ್ ಜಾ.
ಅಯ್ಯೋ ಬಾ ಹೋಗಮ್ಮ. ಹ್ಞೂ, ಮಮ್ಮಿಗೆ ಟಾಟಾ ಕರ. ಹ್ಞೂ ಹ್ಞೂ ಇಧರ್ ದೇಖ್ ಇಧರ್ ದೇಖ್, ಬಸ್ ಬಸ್.
ಬಸ್ ಬಸ್ ದೇಖೋ ಬಸ್ ಗಾಡಿ ಗಾಡಿ ಗಾಡಿ
ಟಾಟಾ ಕರ ಮಮ್ಮಿ ಲಾಕ್ ಟಾಟಾ ಕರ.
ಬರ್ತೀಯ ಯಾಕೇನಪ್ಪ? ಟಾಟಾ. ನೋಡಲ್ಲಿ ಮಾನ್ ನೋಡ್ರಿ ಎಷ್ಟು ಚೆನ್ನಾಗ ಅದ.
ಯಾರು ಬರ್ಲಿಕ್ಕಂದ್ರ ನಾವ್ ಇಲ್ಲೇ ಇಟ್ಕೊಂಡು ನಮ್ಮ ಸಾಮಾನೆಲ್ಲ ನಮ್ಮ ಇದ್ರ ಮಾಡ್ಕೊಂಡ್ಬಿಡ್ತೀವಿ, ಅಲ್ಲಿಂದ ಇಲ್ಲಿಂದ ಬಿಡೋದಿಲ್ಲ.
ನೀ ಸಿಕ್ಕಂತ ಯಾರು ಇಟ್ಟಿಲ್ಲ ಈಗ.
ಹ್ಮ್, ಇದಕ್ಕೂ ಇಲ್ಲ ಅದಕ್ಕೂ ಇಲ್ಲ.
ಹ್ಞೂ ಸರಿ ಆಯ್ತು ತರ್ರಿ.
ಹ್ಮ್ ಕಾಲ್ ಮ್ಯಾಗ್ ಮಾಡಿ ಇಟ್ಬಿಡ್ತೀನಿ, ಕಾಲ್ ಮ್ಯಾಗ್ ಮಾಡಿ.
ಕಂಡಕ್ಟರ್ ಅಕ್ಕರ ಅಲ್ಲೇ ಇರ್ತಾರ.
ಬಾಯ್ ಹೇಳ್ಬಿಡ್ರಿ, ಬಾಯ್ ಹೇಳ್ಬಿಡ್ರಿ. I she
ಹ್ಮ್, ಏ ಹಾಯ್
ಹಾಯ್ ಫ್ರೆಂಡ್ಸ್, ನೋಡ್ರಿ ಎಷ್ಟು ನಾವ್ ಎಲ್ಲರಿಗೂ ಎಷ್ಟು ಖುಷಿಲಿಂದ ಬಾಬಾ ಅಂತೀವಿ. ಬರಾಗಟ್ಟ ಚಂದ, ಹೋಗ ಎಷ್ಟು ದಿನ ಇದ್ರು ಹೋಗೋದಂತೂ.
ಅಷ್ಟೇ ಇರ್ತೈತಿ ಅಲ್ರಿ.
ಹ್ಮ್
ಎಷ್ಟು ದಿನ ಅಲ್ಲ, ದೂರ ಅದಾರಂತ ಬಂದು ಮತ್ತೆ ನಾಲ್ಕು ದಿನ ಹದಿನೈದು ದಿನ ಇರ್ತೀವ್ರಿ. ಸನಿಯರಿದ್ದಾರ ಊರಾಗ ಹೋಗಿ ಎರಡು ದಿನ ಇರಾಕನು ತಯಾರಿರಂಗಿಲ್ಲ. ದೂರ ಅದೀವಿ, ಭಾಳ ದಿನಕ್ಕೆ ಬಂದೀವಿ, ದೂರ ಬಂದೀವಿ, ರೊಕ್ಕ ಭಾಳ ಕೊಟ್ಟಿವಿ ಬಸ್ ಚಾರ್ಜಿಗೆ ಅಂತೇಳಿ ಇರ್ಬೇಕಾಗತ್ರಿ. ಸನಿಯ ರತ್ನವನೂರಿಗೂ ಆದ್ರ ಒಂದ ದಿನ ವಸ್ತಿ ಮತ್ತೆ ಬರ್ತೀನಿ, ಇರ್ಲಿಕ್ಕೆ ಹೋಗೋಣ ಹೊಳ್ಳಿ ಬರ್ತೀನಿ. ನೆರಬೆಂಚಾಗ ಯಾವಾಗಾರ ಆದ್ರ ನಾಲ್ಕು ದಿನ ಎಂಟು ದಿನ ಎಂಟು ದಿನ ಅಂಕರು ಈಗ ಭಾಳ ದಿನ ಆತ್ರ ಇಲ್ಲ ಇಲ್ಲ. ಸಲ್ಲಾಪುರಕ್ಕೆ ಹೋಗಿ ಮೊನ್ನೆ ಎಂಟು ದಿನ ಅದೀವಿ.
ಹಂಗ ಅನ್ನೋದಾಗುತ್ತಾ ಸಣ್ಣ ಇದ್ದವ್ರಿಗೆ ಹೋಗಲ್ಲ ಅಂತ ಹೇಳಿ. ಆ ಹೋಗ್ಲಿ ಬಿಡ್ಲಿ, ಇಲ್ಲೇ ಇಲ್ಲೇ ಅದಾರ ಅನ್ನೋದು ಸನೆ ಅದೀವಿ ಅನ್ನೋದೊಂದ್ ಇದು.
ಹ್ಞೂ, ಒಟ್ಟು ಸನಿ ಅದೀವಿ ಅಂತ ಅನ್ನಿಸ್ತೈತಿ ನೋಡ್ರಿ. ಇಳಿಸು ಇಳಿಸು, ತಕ್ಕ ಬಂದು ಇಳಿಸು ಇಳಿಸು.
ಸು ಮಾಡೋದು.
ಹುಡುಗರು
ಓ ಕಿದರ್ ಕಿದರ್.
ಹೋಮ ಹೋಮ ಹಾಯ್ ಕರ, ಹಾಯ್ ಹಾಯ್. ಹೆಪ್ ಹೆಪ್ ದಪ್ ಸಾವಕಾಸು ಸಾವಕಾಸು, ನಾ ಬರೋದಿಲ್ಲ.
ಹ್ಞೂ ಸರಿ ಬಿಡು.
ನಾನಾ ರೈಟಾ?
ಹ್ಞೂ.
ನಾನೇನು ಹೋಗ್ಬಿಡಂತ
ನಾವು ಹೋಗ್ತೀವಿ, ನೀವು ಹೋಗ್ಬಿಡ್ತೀರ ನೋಡಿ. ಯಾಕೆ ಬಸ್ ಬಿಡ್ತಾನೆ, ಯಾಕೆ ನಿಂದಿರ್ತೀರಿ?
ಇಲ್ಲ, ಬಸ್ ಬಿಡ್ಲಾ, ಬಸ್ ಬಿಡ್ಲ, ಬಸ್ ಬಿಡ್ಲ.
ಹಾ ಬರ್ರು.
ಅಮ್ಮ ಓ ಮುದ್ದು ಬುರ್ ಜಾಯಗ ಬಾಬಾ, ಡ್ರ್ ಜಾಯಗ ಡ್ರ್ ಜಾಯಗ.
ಐತೆ ಹಂಗೆ ತೊಯ್ತಾ ಇಲ್ಲರ ಬಾ, ಇವನ್ ಕಡೆ ಬಾ.
ಅಲ್ಲೇ ಹೋಗಿ ಶ್ರೀ ಶ್ರೀ ಮಗಳ ಶ್ರೀ ನಿಂದ್ರು.
ಅಲ್ಲ, ಅರ್ಧ ಚೀಲ ಇಲ್ಲಿ ಇಟ್ಟು ಅರ್ಧ ಚೀಲ ಅಲ್ಲೇ ತೊಂಬರ್ರಿ. ಹೋಗಿ ಹೋಗಿ ಬಗನ್ ಹೋಗಿತ್ತು ಬಸ್.
ಹ್ಞೂ ನಾನು ಅದ ಅನ್ನಕತ್ತೀನಿ, ಬಸ್ ಹೋಗಿತ್ತಂದ್ರ ನಾ ಹೊಸ ತಂದಾನ ಅಂತ ನಾ ಅನ್ಕೊಂದಿನಿ.
ನಾ ತರಕ್ ಹೋಗ್ಯಾನ, ನಾ ತರಕ್ ಹೋಗ್ಯಾನ ನಾ ಅಂತೀನಿ.
ಎರಡು ಬಕೆಟ್ ಅಲ್ಲೇ ಅದ ಅಂತ.
ಏನ್ ಹುಡುಗಪ್ಪ,
ಶಾಣೆ ಮುಲ್ಲ.
ಹೋಗಿ ಪಾಠ ಅಂತ ಹೋಗಿ ತೊಗೊಂಬರ್ದ.
ಏಯ್
ಶ್ರೀ ಇಳಿದತ್ತದ ಮಾಡ್ಬೇಡ.
ಆ ಬಾಟ್ಲಿ ಮ್ಯಾಲೆ ಆಗೈತಿ.
ಹೆದರ್ಬೇಡ ನೀ.
ಆ ಬ್ಯಾಗ್ನ ಬಾಟ್ಲಿ
ನೀರಿಂದ ಬ್ಯಾಗ್ ತಕ್ಕೊಳಮಲ್ಲ ಈಗ ಬೇಕಂದ್ರ.
ಎಲ್ಲಿ ಬ್ಯಾಗ್ ಮ್ಯಾಗ ಅಲ್ಲೈತಿ ಬ್ಯಾಗ್. ಮತ್ತೆ
ಮ್ಯಾಗ ಅಂದ್ರ ನಾ ಅಲ್ಲಿ ಇಟ್ಟನಂತ ನಾ ಅನ್ಕೊಂಡು.
ಏ ಗಾಡಿ ಬರ್ತಾವ ಶ್ರೀ, ಹಂಗೆಲ್ಲ ಹೋಗಂಗಿಲ್ಲ.
ಊಟ ಮಾಡ್ತೀರಿ, ಮುಂದೆ ಮಾಡಿ ಮಾಡ್ತೀರ ಮಾಡ್ತೀರಿ.
ಏನು
ಮತ್ ಬಜ್ಜಿ ಮಾಡಿದ್ಲು, ಸಮಸ್ ತಿಂದಿವಿ, ನಮ್ಗೇನ್ ಇದು ಇಲ್ಲ.
ಇಲ್ಲಿಕಂದ್ರ ಅಲ್ಲಿ ಇದನ್ನ
ಯಪ್ಪ, ಒಂದ್ ನೂಡಾಸ್ನಾರ ಗುಡ್ ಒದ್ದಾಡಿ ಹೋಕ್ಕಾರ ಆಳವ್ರು.
ಮಡ್ಗಾವದ ಆಟನ ಸಾಸ್ನಿ ಎರಡು ಹಾಕೈತಿ ಬೇಕಾದ್ರೆ.
ನಮ್ಗೆ ಅಂತಂದ್ರ ಚಿಂತಿಲ್ಲ. ಅವ ಹಬ್ಬ ಏನ್ರ.
ಪ್ಲೇಟ್ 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 ಅದ ನೋಡ್ರಿ, ಎರಡು ಪ್ಲೇಟ್ ಹಾಕೇನ್ರಿ ಅವ ದೊಡ್ಡದ ಪ್ಲೇಟ್.
ಏಯ್
ನೀವು ಅಲ್ಲಿ ಇದ್ರ ತರ ನಿಂದ್ರಬೇಡ್ರಿ ಬೇ, ಅಲ್ಲಿ ಒಂದಕ್ಕೆ ಹನ್ನೆರಡು ತರ ನಿಂದ್ರಿಸ್ತಾರ, ಅಲ್ಲಿಗೆ ಹೋಗ್ಬೇಡ್ರಿ.
ಅದೇ
ಇಲ್ಲೆಲ್ಲಾರ ನಿನ್ಗೆ ನಿಂದ ಸರಳ ಸೀಟ್ ಹೆಚ್ಚಿನ. ಯಪ್ ಯಪ್ ಯಪ್. ನಮ್ ಶ್ರೀ ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಹಿಡಿಯೋದು ಆಗವಲ್ದು. ಯವ್ವ ಒಮ್ಮನು ಜರಿತಾನ ಚಿನ್ನ ತೊಂದ್ರ ತಗೋರಪ್ಪ ಒಂದಿಟ್ಟು ಚಿನ್ನ. ನಾಳೆಂತ ಚಿನ್ನು ಅಣ್ಣ ಅಂದ್ರ ಸಿರಿ ಎಲ್ಲಿಂದ ತಂದ್ಕೊಳ್ಳಿ ನಾನು? ಆ ಹಾ
ನಾನು ಆಗೋದಿರ್ಬೇಕ.
ಏನು ನಿನ್ನ?
ನನ್ ಕೇಳಲ್ಲ, ಏನ್ ಕೇಳ್ತಾನ.
ಆ ಯಾಕೆ ಹೇಳಲ್ಲ?
ಅಲ್ಲೋಡು ಅಲ್ಲೋಡು ಅಲ್ಲೋಡು, ಇಡಿ ಅವನ ಕಡೆ. ಬಾ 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 ಬಾ.
ಐ
ಉಮ್ಮದೇ ರೇ ಉಮ್ಮದೇ ರೇ.
ಏ ಅಪ್ಪು ಸಿಂಗಲ್ ಹಚ್ಚಾರ ಅವರು.
ಯವ್ವ ಇಡಿಯ ಹ್ಞೂ ಏನು ಸುಮ್ಮನೆ ನೋಡಿ. ಓಮ ಶ್ರೀ
ಬಸ್ ನೋಡ್ರಿ, ಆಗಲೇ ಒಂದ್ ಬಸ್ ಹೋತೀಗ. ಆ ಬಸ್ ಫುಲ್ಲು ಸೀಟ್ ಆಗಿತ್ತು. ಈ ಬಸ್ಸಿಗೆ ಒಬ್ರು ಮನುಷ್ಯರೇ ಇದ್ದಿಲ್ಲ. ಈಗನು ಸೀಟಿನ ತುಂಬಾ ಮಂದಿ ಇಲ್ರಿ. ಅಂದ್ರೂನು ನಮ್ ಕಡೆ ಹೋಗೋದಲ್ಲ ಅದು.
ಕರ್ನಾಟಕ ಅದನ್ನು.
ಅಂದ್ರೂನು ಸೀಟ್ ಎಲ್ಲ ಫುಲ್ ಆಗ್ಯಾವ್ರಿ. ಯಾಕಂದ್ರೆ ಮುಂದ್ ಜರಿ ಬಿರ್ಲಾ ದೂರ ರಸ್ತಾ ಆಗುತ್ತಾ, ಹತ್ತೋರ್ ಇರ್ತಾರಲ್ಲ.
ಜರಿ ಬಿರ್ಲಾ ಮಡಗಾವು ಮಟ್ಗಾವು ವಾಸ್ಕೋ ಜರಿ ಎಲ್ಲ ಈ ಕಡೆ ಗೋವಾದ ಕಡೆ ಹೆಸರು ಊರು ನೋಡ್ರಿ ಇವು. ಮಟ್ಗಾವು ಮಡ್ಗಾವು ಗಟ್ಗಾವು ಗಂಗಾವು ಅಂತೇಳಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಮತ್ತೆ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ.
ಮಮ್ಮಿಯವ್ರ ಊರಿಗೆ ಹೋಗಿನ್ನ ಮುಂಚೆಕ್ನೆ ಒಂದಿಷ್ಟು ಅನ್ನ ಮಾಡಿದ್ದೆ ರೀ. ಮತ್ತು ಮಕ್ಳಿಗೆ ಇಬ್ಬರಿಗೂ ಪೇಜ್ ಮಾಡಿಟ್ಟಿದ್ದೆ ನಾನು. ಬಂದ ತಕ್ಷಣವೇ ಹಾಲು ಬಿಸಿ ಮಾಡಿ, ಅಂದ್ರೆ ಎಂಟು ಅದು ಬಾಗೇವಾಡಿ ವಾಸ್ಕೋ ಬಸ್ ಪೂರ್ತಿ ಅಂದ್ರೆ ರಶ್ ಇತ್ತು, ತೋರಿಸಿದ್ನಲ್ಲ ನಿಮ್ಗೆ. ನೆಕ್ಸ್ಟ್ ಮತ್ತು ಬ ತಾಳಿಕೋಟಿ ಬಸ್ ಒಂದಿತ್ತು, ಅದು ಕೂಡ ಮುಂದೆ ಅಂದ್ರೆ ಎಂಟುವರೆಗೆ ಬಿಡ್ತಿತ್ತು. ಅದಕ್ಕಿಂತ ಒಂಬತ್ತು ಗಂಟೆಗೆ ಒಂದು ಬಸ್ ಐತಿ. ಸಿಕ್ಕಾಪಟ್ಟೆ ರಶ್ ಆಗುತ್ತೆ ಅದು. ಬ್ಯಾಡ ಮಮ್ಮಿ, ಟೈಮ್ನ ಭಾಳ ಹಿಡಿತೈತಿ, ನಮಗೂ ಅಷ್ಟು ನಿಂದ್ರಕ್ಕಾಗಲ್ಲ. ನನ್ನ ಮಮ್ಮಿನೂ ಎರಡು ಹುಡುಗರು ಅಕ್ಕವ, ಸುಮ್ಮನೆ ಎಲ್ಲಿ ನೀವು ಇಲ್ಲೇ ಬಸ್ ಸ್ಟ್ಯಾಂಡಾಗ ನಿಂದ್ರಿಸ್ಕೊತ ಹೋಕಿರಿ, ನಾವು ಇದೇ ಬಸ್ಸಿಗೆ ಹೋಗ್ತೀವ. ನನ್ನ ಮಮ್ಮಿಯವ್ರನ್ನ ಅಲ್ಲೇ ಇದನ್ನು ಮಾಡ್ಕೇಸಿ ಅವ್ರಿಗೆ ಬಸ್ ಹತ್ತಿಸನ ನಾವು ಈ ಕಡೆ ಬಂದೀವಿ ನೋಡ್ರಿ. ಬಂದ ತಕ್ಷಣ ಅವ್ರಿಬ್ಬರು ಮಕ್ಳಿಗೆ ಊಟ ಮಾಡಿಸಿ ಎಷ್ಟೊತ್ತನ ಕುಂತೆ. ಒಂಥರ ನಮ್ಮ ಮನೆಯವ್ರ ಸಮಯ ಜೀವ ಹಳಾಗತ್ತೈತಂತೆ ಅನ್ನಿಸ್ತಾರೆ. ಯಾಕಂದ್ರೆ ಈ ಒಂದು ಹದಿನೈದು ದಿನ ಕಂಟಿನ್ಯೂಸ್ ಆಗಿ ಅಂದ್ರೆ ಬೋರೇ ಅನ್ನಿಸ್ತಿದ್ದಿಲ್ಲ. ಮಕ್ಕಳದ್ದು ಮಕ್ಕಳ ಕಿರಿಕಿರಿ ಇತ್ತಂದ್ರೂ ಕೂಡ ಆ ಥರ ಹಿಂಗೆ ನೋಡೋರು ಈ ಥರ ಇದು ಇತ್ತು ಒಂದು ಸ್ವಲ್ಪ. ಅವ್ರಿಗೆ ಅನ್ಸತ್ತರ, ಅವ್ರು ನನ್ನ ನೋಡೋದು, ನಾನು ಅವ್ರು ನೋಡೋದು ಒಂಥರ ಹಂಗೆ ಇದು ಅನ್ಸತ್ತೈತಿ. ನಾನಂತೂ ಸಿಕ್ಕಾಪಟ್ಟೆ ಅತ್ ನೀ ಏನೋ ಗೊತ್ತಿಲ್ಲ ನನಗೆ, ಎಷ್ಟು ಇದನ್ನು ಮಾಡ್ಕೊಂಡಿರ್ತೀನಿ, ಇಷ್ಟೇ ಅಪ್ಪ ಜೀವನ, ಮತ್ತು ಯಾಕೆ ನಾವು ಇದನ್ನು ಮಾಡೋದು, ಇಲ್ಲೆಲ್ಲ ಅಲ್ಲಂದ್ರೆ ಈಗ ಮದುವೆ ಆಯಿತು, ಮಕ್ಕಳದು ನಮ್ಮದು ಒಂದು ಜೀವನ ಇರ್ತೈತೆ ಅಂತೇಳಿ ಹಂಗೆ ಅಷ್ಟು ಇದು ಅನ್ಸಂಗೇ ಇಲ್ಲ ನಂಗೆ. ಎಷ್ಟು ಕಂಟ್ರೋಲ್ ಮಾಡ್ಕೋತೀನಿ ಅಂದ್ರೆ ಅಳು ತಡೆ ತಡೆಯೋದೇ ಇಲ್ಲ. ಅದ್ರೊಳಗೆ ಮತ್ತು ಅಲ್ಲಿಂದ ಬಂದ ತಕ್ಷಣನೇ ಒಳ್ಳೆ ಹತ್ತು ಗಂಟೆ ಆಗಿತ್ತು. ರಚಿತಾ ಮತ್ತು ಆಕಿ ಊಟ ಗೀಟ ಮಾಡ ಆಕಿ ಬಂದಾಳ. ಬಂದಾಳ ಅಂದ್ರೂ ಕೂಡ ನಾನು ಇನ್ನೂ ಡ್ರೆಸ್ಸು ಕಳೆದಿಲ್ಲ, ಏನೂ ಕಳೆದಿಲ್ಲ. ಅವರಿಬ್ಬರು ಮಲ್ಕೊಂಡಿದ್ರು. ಓಂಕಾರ ಶ್ರೀ ಶ್ರೀನು ಕೂಡ ಮನೆಗೆ ಬಂದ ತಕ್ಷಣನೇ ಆಯಿ ಆಯಿ ಅಂತೇಳಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅತ್ತಾರೆ. ಯಾಕಂದ್ರೆ ಹೋಗೋದೆಲ್ಲ ಕಣ್ಣಾರೆ ನೋಡಿದ್ನಲ್ಲ, ಅವ್ಗೆ ತಿಳುವಳಿಕೆ ಐತಿ. ಓಂಕಾರ ಇನ್ನೂ ಅಷ್ಟು ತಿಳಿಯಂಗಿಲ್ಲ. ಯಾಕಂದ್ರೆ ಜಾಸ್ತಿ ನಮ್ಮ ಶ್ರೀ ಒಂದು ಏನು ದೊಡ್ಡವನಾಗಿದ್ದೆ ನಾಲ್ಕು ತೋಟದೊಳಗೆ. ಓಂಕಾರನ ಡಿಲೆವರಿಗೆ ಹೋಗಿ ಹೋದ ತಕ್ಷಣನೇ ಒಳ್ಳೆ ಓಂಕಾರ ಒಂಬತ್ತು ತಿಂಗಳು ಬರುತ್ತೆ. ನಾನು ಜಾಸ್ತಿ ನಾವು ಅಲ್ಲೇ ತೆಗ್ದೀವಿ. ಮತ್ತು ಮಮ್ಮಿ ಅಲ್ಲಿಂದ ಬಂದು ಕೂಡ ಇಲ್ಲಿ ದೀಡ್ ತಿಂಗಳ ಇದ್ಲು. ಹಾಗಾಗಿ ಜಾಸ್ತಿ ಅಟ್ಯಾಚ್ ಅದನ್ರಿ ನಮ್ಮ ಶ್ರೀ, ನಮ್ಮ ಮನೆಯ ನಮ್ಮ ಸೃಷ್ಟಿ ಆತು, ಮಮ್ಮಿ ಆತು, ಎಲ್ಲರಿಗೂನು. ಹಾಗಾಗಿ ಆಯಿ ಆಯಿ ಅವು ಗೊತ್ತಾಯ್ತು ಊರಿಗೆ ಹೋಗ್ಯಾರ ಇವ್ರು ಅಂತೇಳಿ, <laughs> ಹೊಳ್ಳಿ ಸಿಗಂಗಿಲ್ಲ ನನಗಂತ. ಬಂದ ತಕ್ಷಣನೇ ಏನೋ ಹಂಗೆ ಹೆಂಗೋ ಮಾಡಿ ಮೊಬೈಲ್ ತೋರ್ಸುತ್ತಾ ಊಟ ಮಾಡಿದ್ನಿ. ಊಟ ಮಾಡಿಸಿದ ತಕ್ಷಣನೇ ಚಲೋ ಆಯಿ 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 ಅಂತ ರೀ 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 ಅಂದು ಒಂದು ಅರ್ಧ ತಾಸು ಕಂಟಿನ್ಯೂಸ್ ಆಗಿ ಅತ್ತನ್ರಿ. ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲಿ ಕರ್ಕೊಂಡು ಹೋದ್ರು ಸಮಾಧಾನ ಇಲ್ಲ ಆಲಿಲ್ಲ. ಅತ್ತ ಹತ್ತತ್ತು ಅವಾಗ ನಿದ್ದೆ ಬಂದ್ಬಿಡ್ತ್ರಿ, ಹಂಗೆ ಮುಕ್ಕೊಂಬಿಟ್ಟಾವ. ಅವ್ರು ಮಕ್ಕೊಂಡಿಂದ ನಾವು ಈಗ ಎದ್ದು ಒಂದು ಸ್ವಲ್ಪ ಅನ್ನ ಊಟ ಮಾಡೀನ್ರಿ. ನೋಡ್ರಿ ಇಲ್ಲಿ ಬಾಂಡೆ ಹಾಗೆ ಅದಾವ್ರಿ, ಬಾಂಡೆ ಸಮೇತ ತಿಕ್ಕಿಲ್ಲ ನಾನು, ಹಾಗೆ ಅದಾವ. ನಿಮಗೆ ಗೊತ್ತು ನಾನು ರಾತ್ರಿ ಡೈಲಿ ಬಾಂಡೆ ತಿಕ್ಕೇ ಮಕ್ಕೋತೀನಿ, ಗ್ಯಾಸ್ ಕಟ್ಟೆದೆಲ್ಲ ನೀಟ್ ಮಾಡಿ. ಇವತ್ತೇನೂ ಮಾಡೋಕ್ಕೂ ಮನಸ್ಸು ಇಲ್ಲ, ಮೂಡು ಇಲ್ಲ ರೀ. ನೋಡಿದ್ರಾಯ್ತು ಬೆಳಗ್ಗೆ ಎದ್ದ ತಕ್ಷಣ ಮತ್ತು ನಾಳೆ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಹತ್ತು ನಿಮಿಷ ಜಲ್ದಿ ಆದ್ರೆ ಸಾಕು, ಎಲ್ಲ ಸ್ವಚ್ಛ ಆಗ್ತೈತಿ. ನೋಡೋಣಂತ್ರಿ, ಇವತ್ತರ ಸ್ವಲ್ಪ ಜಲ್ದಿ ಮಲ್ಕೋಬೇಕಂತ ಮಾಡೀವಿ. ಸಿಕ್ಕಾಪಟ್ಟೆ ಕುದಿ, ಅವ್ರಿಗೆ ಹೆಂಗೆ ಅನ್ನಿಸ್ತು ಏನು ಅನ್ನಿಸ್ತು, ದೂರ್ಲಿಂತ ಬಂದಿರ್ತಾರ ಅಂತೇಳಿ ಕೇಸಿ ನಾನು ಕೂಡ ಭಾಳ ಇದನ್ನು ಮಾಡಕ್ಕೆ ನೋಡಿದ್ನಿ. ಚಿನ್ನು ಕೂಡ ಬಂದಿದ್ದ, ಅವನ ಎಕ್ಸ್ಪೀರಿಯನ್ಸ್ ಹೆಂಗೋ ಏನೋ ಗೊತ್ತಿಲ್ಲ. ಊರಿಗೆ ನಾಳೆಗೆ ಹೋಗಿಂದ ಅವ್ರ ಇದ್ರಿಗೆ ಏನು ಹೇಳ್ತಾರೋ ಅಂತೇಳಿ ಕೇಸಿ ನೋಡ್ಬೇಕ್ರಿ.
ಇಷ್ಟೆಲ್ಲ ಹೇಳ್ಕೊತಾ ಇವತ್ತಿನ ವಿಡಿಯೋ ಅಂತ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ದಯವಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿರಿ ಕೇಳ್ಕೊತೀನಿ. ಮತ್ತು ನಾಳೆ ನಮ್ಮ ಡೈಲಿ ರೂಟೀನ್ ಲಾಗ್ದಾಗ ಸಿಗೋಣ ಅಂತ ಹೇಳ್ಕೊತಾ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.